ನಮಸ್ಕಾರ ಮಿತ್ರರೇ, ನಾವಿವತ್ತು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ Nelogi ಹೋಬಳಿಯ Nelogi ಅನ್ನುವಂಥ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಎದಕ್ಕೆ ಬಂದಿದ್ದೀವಪ್ಪ ಅಂತಂದ್ರೆ, ನಾವು ಇನ್ನೊಬ್ಬ Anjaneya ನ ತಮಗೆ ಪರಿಚಯ ಮಾಡಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಆ Anjaneya ನ ಹೆಸರು ಏನಪ್ಪ ಅಂತಂತಂದ್ರೆ balabheemeshwar ಅಂತೇಳಿ. ಇಲ್ಲಿ ಎಲ್ಲ ಊರ ಜನ ಕರೀತಕ್ಕಂಥದ್ದು balabheemeshwar ಅಂತಲೇ ಕರೀತಾರೆ. ಈ ಒಂದು ಇತಿಹಾಸ ಅಂದರೆ ಈ ದೇವರು ಒಂದು ಸುಮಾರು ವರ್ಷಗಳಿಂದ ಈ ಊರಲ್ಲಿ ನೆಲೆ ನಿಂತಿದ್ದಾರೆ. ಆ ದೇವರ ಇತಿಹಾಸ ಏನು ಅನ್ನುವಂಥದ್ದನ್ನು ಈ ಹಿರಿಯರಾಗಿರ್ತಕ್ಕಂಥ, ಆನಂತರ ಈ ಒಂದು Anjaneya ನ ಅರ್ಚಕರಾಗಿರ್ತಕ್ಕಂಥ ಗುರುರಾಜ್ ಅವರು, ಅಂದರೆ ಪಂಡಿತ್ ಗುರುರಾಜ್ ಅವರು, ಹಿರಿಕರು, ಅವರು ಈ ದೇವಸ್ಥಾನದ ಆನಂತರ ಈ ದೇವರ ಒಂದು ಇತಿಹಾಸವನ್ನ ತಮಗೆಲ್ಲರಿಗೂ ನಮಗೂ ಒಂದು ತಿಳಿಸಿಕೊಡಲಿದ್ದಾರೆ. ನಮಸ್ಕಾರ.
ನಮಸ್ಕಾರ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಭೀಮೋ ರಿಪುಕುಲ ಭೀಮ ಭೀಮ ಭಕ್ತೋ ರಾಮಸ್ಯ ರಾಮಕೃಷ್ಣಸ್ಯ ಜಿಯಾ ನೆಲವಿಗಿ ನಿಲಯ ನಿಲತನಯೋ ಭಕ್ತರಕ್ಷಕ ವೇದಾನಂದಂ ಗುರುಂ ವಂದೇ ವೇದ ವೇದಾಂತ ಬೋಧಕಂ. ಕಲೌ ನೆಲವಿಗಿ ವಾಸಂ ಕೌಶಿಕಾತ್ರ ಕುಲೋದ್ಭವಂ ಕೌಶಿಕಾತ್ರ ಕುಲೋದ್ಭವಂ.
ಅದರ ಇದು Anjaneya ಒಂದು ಈ ದೇವಸ್ಥಾನದ ಇಲ್ಲಿ ನೆಲೆ ನಿಲ್ಬೇಕಾದ್ರೆ, Nelogi ಅನ್ನುವಂಥ ಗ್ರಾಮದಲ್ಲಿ ನೆಲೆ ನಿಲ್ಬೇಕಾದ್ರೆ ಯಾವ ಥರ ಅವ್ರೇನು ಇಲ್ಲೇ ಒಂದು ಮೂರ್ತಿಯನ್ನ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ರು ಅಥವಾ ದೇವ್ರು ಎಲ್ಲಿಂದನಾದ್ರೂ ತಗೊಂಡ್ ಬಂದ್ರು, ಯಾವ ಥರ ಪ್ರತಿಷ್ಠಾಪನೆ ಆಯ್ತು ಸ್ವಾಮೀಜಿ?
ಇಲ್ಲಿಯ ಐತಿಹ್ಯ ಪ್ರಕಾರ, ಹಿರಿಯರ ಒಂದು ಹೇಳಿಕೆಯ ಪ್ರಕಾರ ಸುಮಾರು 800 ವರ್ಷಕ್ಕಿಂತ ಹಿಂದೆ Nelogi ಮತ್ತು ಹಂಗರಗಿ ಎಂಬ ಎರಡೂ ಸೀಮೆಯ ನಡುವೆಯಲ್ಲಿ ಒಂದು ಹುತ್ತಿನ ಗಡ್ಡೆಯಲ್ಲಿ balabheemeshwara ದೇವರು ಹುಟ್ಟಿದ ಸ್ಥಳ ಅದು.
ಆವಾಗ ಅವರು Nelogi ಗ್ರಾಮದ ಹಿರಿಯರಲ್ಲಿ ಬಂದು, ನನಗೆ ಭೀಮಾ ನದಿಯ ಸ್ನಾನ ಮಾಡಬೇಕಾಗಿದೆ, ನನ್ನನ್ನು ಕರೆದುಕೊಂಡು ಬಂದು ನೆಲೋಗಿಯಲ್ಲಿ ಸ್ಥಾಪನೆ ಮಾಡಿರಿ ಅಂತ ಹೇಳಿದರು.
ಯಾರು ದೇವರು? ಬಲಭೀಮೇಶ್ವರ ದೇವರು ಕನಸಲ್ಲಿ ಬಂದು ಹೇಳಿದ್ರು.
ಸಪ್ತದಲ್ಲಿ ಬಂದು ಅಲ್ಲಿ ಹಿರಿಯರು ಹೇಳಿದ ಪ್ರಕಾರ ನೆಲೋಗಿಯ ಸಕಲ ಗ್ರಾಮಸ್ಥರು ವಾದ್ಯ ಸಂಗೀತದ ಡೊಳ್ಳು ಭಜನೆಗಳೊಂದಿಗೆ ಅಲ್ಲಿ ಹೋಗಿ ಆ ಬಲಭೀಮೇಶ್ವರನ್ನು ಕರೆದುಕೊಂಡು ಬಂದು ವಿಧಿ ವಿಧಾನೋಕ್ತ ಹೋಮ ಹವನ ಎಲ್ಲ ಪೂಜಾ ಸಮೇತ ಬಲಭೀಮೇಶ್ವರ ದೇವರನ್ನು ಸ್ಥಾಪನೆ ಮಾಡಿದರು. ಇದು ಸುಮಾರು 800 ವರ್ಷ ಹಿಂದಿನ ಇತಿಹಾಸ.
ಇತಿಹಾಸ.
ತದನಂತರ ಗೋಪುರ ಇವೆಲ್ಲ ಒಂದು ನೋಡಿದಾಗ ಚಾಲುಕ್ಯ ಮತ್ತು ಹೊಯ್ಸಳ ಕಾಲದಲ್ಲಿ ಇದು ಗೋಪುರ ಆಗಿದೆ ಎಂಬ ಸೂಚನೆ ಸಿಗುತ್ತದೆ.
ಸಿಗುತ್ತದೆ.
ಹೊಯ್ಸಳರು ಸಿಂಹಕ್ಕೆ ಮಹತ್ವ ಕೊಟ್ಟಿದ್ದಾರೆ. ಅವರ ರಾಷ್ಟ್ರಧ್ವಜ ಸಿಂಹನೇ.
ಹೌದೌದು.
ಅದು ನಮ್ಮ ಗೋಪುರದ ಮಧ್ಯಭಾಗದಲ್ಲಿ 4 ಸಿಂಹಗಳನ್ನು ಏನು ಸ್ಥಾಪನೆ ಮಾಡಿದ್ದಾರೋ ಅದರ ಕೂರಿನ ಪ್ರಕಾರ ಇದು ಹೊಯ್ಸಳರ ಮತ್ತು ಚಾಲುಕ್ಯರ ಶೈವಾಗಮನ ಪದ್ಧತಿ ಪ್ರಕಾರ ನಮ್ಮ ದೇವಸ್ಥಾನ ಸ್ಥಾಪನೆ ಆಗಿದೆ ಎಂಬ ಇತಿಹಾಸ ಸಿಗುತ್ತದೆ.
ಆ ದೇವಸ್ಥಾನಗಳ ಶಿಲ್ಪಗಳನ್ನ ಅದೆಲ್ಲ ನೋಡಿದಾಗ ನಮಗೆ ಅವರ ಒಂದು ನೆನಪಾಗುತ್ತೆ ಆ ತರದಲ್ಲಿ.
<coughs>
ಸ್ವಾಮೀಜಿಗಳೇ, ನಾವಿಲ್ಲಿ ಊರಲ್ಲಿ ಬಂದು ಒಂದು ವಿಚಾರಿಸಿದಾಗ ಇಲ್ಲಿ ಆಷಾಢ ಮಾಸದಲ್ಲಿ ಒಂದು ಉತ್ಸವ ನಡೀತದೆ ಅಂತ ಹೇಳಿದ್ರು. ಏನಾದರ ವಿಶೇಷತೆ ಯಾವ ತರ ಇದೆ ಇಲ್ಲಿ ದೇವಸ್ಥಾನದ್ದು?
ನೋಡಿ, ಆಷಾಢ ಉತ್ಸವ ಬಗ್ಗೆ ನಾವು ನಿಮಗೆ ತಿಳಿಸಬೇಕಾದರೆ ಇದು ದೊಡ್ಡ ಭವ್ಯ ಪರಂಪರೆ ಇತಿಹಾಸ ಇದು. ಸುಮಾರು 500 ವರ್ಷಗಳ ಹಿಂದೆ ಇದೇ ಮನೆತನದ Hanumant ಭಟ್ಟರ ಅರ್ಚಕರು, ಅವರ ಮಗ ಭೀಮ್ ಭಟ್ಟರು, ಅವರು ವೇದಾಧ್ಯಯನ ಸಲುವಾಗಿ ಕಾಶಿಯಲ್ಲಿ ಹೋಗಿ ಅಲ್ಲೇ ಉಳ್ಕೊಂಡ್ರು.
ವ್ಯಾಸಂಗಕ್ಕಾಗಿ ಹೋಗಿ
ವ್ಯಾಸಂಗಕ್ಕಾಗಿ ಹೋಗಿ ಅಲ್ಲೇ ಉಳ್ಕೊಂಡ್ರು. ಒಂದು Hanumant ಭಟ್ಟರಿಗೆ ವಯಸ್ಸಾಗಿಬಿಡ್ತು. ಅವರು ದಿನಾಲೂ ಪ್ರಾರ್ಥನಾ ಮಾಡಲು ಪ್ರಾರಂಭಿಸಿದರು.
ಎಲ್ಲಿ?
ನನ್ನ ಮಗ ಒಬ್ಬನೇ ಇದ್ದ, ಎಲ್ಲಿ ಹೋಗಿದ್ದನು ಏನೋ ಗೊತ್ತಿಲ್ಲ ನನಗೆ. ನಿನ್ನ ಪೂಜೆ ಮುಂದೆ ಹ್ಯಾಂಗೆ, ನಾನು ಅಶಕ್ತಾಗಿದ್ದೀನಿ, ನನಗೆ ವಯಸ್ಸಾಗ್ಯದ, ಮುಂದಿಂದ ಕಂಟಿನ್ಯೂ ನಡೀಬೇಕಂದ್ರೆ ಪೂಜಾ ಪ್ರಕಾರ ನಡೀಬೇಕಲ್ಲ ಅಂತ ದಿನ ಇವರು ಭಾವಪೂರ್ವಕವಾಗಿ ಒಂದು ಆನಂದ ಆಶೀರ್ವಾದದಿಂದ ಪ್ರಾರ್ಥನೆ ಮಾಡ್ಲಿಕ್ಕತ್ತಾಗ ಅವಾಗ Hanuman ದೇವರು ಅದೇ ರಾತ್ರಿ ಕನಸಿನಲ್ಲಿ ಅವರಿಗೆ ಭೇಟಿಯಾಗಿ, ಭೀಮ್ ಭಟ್ರಿಗೆ ಭೇಟಿಯಾಗಿ, ನಿಂದು Nelogi ಇದೆ, ನೀ Nelogi ಎಲ್ಲ ಮರೆತು ಇಲ್ಲಿ ಕುಳಿತಿದ್ಯಾ, ನಿಮ್ಮ ತಂದೆ ತಾಯಿ ಇದ್ದಾರೆ, ನೀನು ದೇವಸ್ಥಾನ ಪೂಜೆ ಅರ್ಚಕಿರಿ, ಎಲ್ಲ ಬಿಟ್ಟು ಇಲ್ಲಿ ಬಂದು ಕುಳಿತಾರೆ, ಅಲ್ಲಿ ಪೂಜೆ ಮಾಡೋರು ಯಾರು? ನಾಳೆ ಪ್ರಾತಃ ಕಾಲ ಒಬ್ಬ ಮನುಷ್ಯನು ಬರುತ್ತಾನೆ, ಅವನ ಸಂಗಡ ನೀನು ತೀವ್ರವಾಗಿ ಹೊರಟು ಬರಬೇಕೆಂದು ಸ್ವಪ್ನದಲ್ಲಿ ಆದೇಶಿಸಿದರು ಬಲಭೀಮೇಶ್ವರರು.
ಬಲಭೀಮೇಶ್ವರ ದೇವರು ಅಂದ್ರೆ Anjaneya ಸ್ವಾಮಿನೇ ಅಲ್ಲಿ ಹೋಗ್ಬಿಟ್ರು.
ಹಾ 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 ಹಾ.
ಅದರ ಪ್ರಕಾರ ಪ್ರಾತಃ ಕಾಲ ಅವರು ಭೀಮಭಟ್ರು ತಮಗೆ ನಿತ್ಯ ಕರ್ಮ ಮುಗಿಸಿ ಪೂಜಾ, ಅವರು ಶೈವ ಲಿಂಗ ಪೂಜೆ ಮಾಡ್ತಿದ್ರು, ವೇದಾಧ್ಯಯನ ಮಾಡ್ತಿದ್ರು. ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗೆ ಬಲಭೀಮೇಶ್ವರದೇವರು ಒಬ್ಬ ಬ್ರಾಹ್ಮಣ ವಿಷಯದಿಂದ ಅವ್ರ ಮನೆ ಮುಂದೆ ಹೊರಗಡೆ ಕಟ್ಟಿ ಮೇಲೆ ಕುಳಿತುಕೊಂಡಿದ್ದರು.
ಹೋ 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 ಹಾ.
ಆವಾಗ ಅವರು ಹೋಗಿ ತಯಾರಾಗುತ್ತೆ. ಅವಾಗ ಮನೆ ಯಾರ ಮನೆಯಲ್ಲಿದ್ದರು ಅವರು ಹಿರಿಯರಿಗೆ ಸಂತತಿ ಇದ್ದಿಲ್ಲ.
ಓಕೆ ಹಾ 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 ಹಾ.
ಅವರು ಬಂದು ನಮಗೆ ಸಂತತಿ ಇಲ್ಲ, ನಾವು ಇವನಿಗೆ ನಾವು ಮಗ ಅಂತ ಪಾಲನ ಮಾಡಿದ್ದೀವಿ, ಇವನಿಗೆ ನಾವು ಕಳ್ಸಂಗಿಲ್ಲ ಅಂತ ಹೇಳಿದ್ರು. ಇನ್ನು ನೀವು ಬೇಡಿದಷ್ಟು ಧನ ಕನಕ ವಜ್ರ ವೈಡೂರ್ಯ ಬೇಕಾದಷ್ಟು ತೆಗೆದುಕೊಳ್ಳಿ, ಆದರೆ ಇವನಿಗೆ ನಾವು ಕಳ್ಸೋದಿಲ್ಲ. ಆವಾಗ ಬ್ರಾಹ್ಮಣ ವೇಷ ಧರಿಸಿದ ಬಲಭೀಮೇಶ್ವರ ಅಂದರು, ನನಗೆ ರೊಕ್ಕ ರೂಪಾಯಿ ಆಸೆ ನನಗಿಲ್ಲ, ನಾನು ಕೂಲಿ ಮನುಷ್ಯ, ನನಗೆ ಅವರು ಕೂಲಿ ಕೊಟ್ಟು ಕಳಿಸ್ಯಾರ, ಇಂಥಲ್ಲಿ ಏನೇ ಅಂತ ಗೊತ್ತಾಗಿದೆ ಅವರಿಗೆ.
ಇಲ್ಲ.
ಅವ್ರ ತಂದೆಯವರು ನನಗೆ ಕೂಲಿ ಕೊಟ್ಟು ನೀನು ಕರ್ಕೊಂಡು ಬಾ ಅಂತ ನಾನು ಹೇಳ, ನಾನು ಕೂಲಿ ಸಲುವಾಗಿ ಬಂದೀನಿ, ನಿಮ್ಮ ರೊಕ್ಕ ಸರಿಯಾಗಿಲ್ಲ, ನಾನು ಬಂದೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಷ್ಟೇ. ಅದೇ ಪ್ರಕಾರ ಅವರಿಗೆ ಮತ್ತೆ ಒಂದು ವರ್ಷದೊಳಗಡೆ ನಿಮ್ಗೆ ಸಂತತಿ ಆಗುತ್ತೆ ಅಂತ ಹೇಳಿ ವಾಗ್ದಾನ ಕೊಟ್ಟು
ಅವ್ರಿಗೂ ಆಶೀರ್ವಾದ ಮಾಡಿದ್ರು Anjaneya ಸ್ವಾಮಿ.
ಆಶೀರ್ವಾದ ಮಾಡಿ ಒಂದು ವರ್ಷದೊಳಗೆ ಗ್ಯಾರಂಟಿ ನಿಮಗೆ ಸಂತತಿ ಆಗುತ್ತೆ ಅಂತ ಆಶೀರ್ವಾದ ಮಾಡಿ ಅವರು ಕರೆದುಕೊಂಡು ಊರೊಳಗೆ ಬಂದ ತಕ್ಷಣ ಅವನಿಗೆ ಕಣ್ಣು ಮುಚ್ಚು ಅಂತ ಹೇಳ್ಬಿಟ್ರು.
ಯಾರಿಗಿರಿ?
ಭೀಮಭಟ್ರಿಗೆ.
ಹಾ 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 ಹಾ.
ಕರೆಕ್ಟ್ 12 ಗಂಟೆಗೆ ನಮಗೆ ಬಂದಿರ್ಬಿಟ್ರು ವಾಯುವೇಗದಿಂದ.
ಹಾ ಹಾ
ಕಣ್ಣು ಮುಚ್ಚಂದು ಬಲಭೀಮೇಶ್ವರ ವಾಯುದೇವರು 12 ಗಂಟೆಗೆ Nelogi ಬಂದರು. ಬಂದು Nelogi ಬಂದಿದೆ, ನಿನ್ನ ಮನೆಗೆ ನೀವು ಹೋಗು ಅಂತ ಹೇಳಿ. ಅವಾಗ ಭೀಮಭಟ್ರಂದರು, ನೀನು ಬ್ರಾಹ್ಮಣ ಇದೆ,
ಹೌದು,
ಬಾರ ಟೈಮ್ ಅದ ವೇಳೆಗೆ, ನೀನು ಪ್ರಸಾದ ಮಾಡೋದೇ ಹೀಗೆ ಹೋಗ್ತಿ, ನಮ್ಮ ಮನೆಗೆ ಪ್ರಸಾದ ಮಾಡಿ ಹೋಗಿ ಮತ್ತೆ ಕರ್ಕೊಂಬಂದಿದ್ದಿ, ನನ್ನ ಮನೆಗೆ ಹಚ್ಚಿ ನೀ ಪ್ರಸಾದ ಮಾಡ್ಕೊಂಡು ಹೋಗಂತ ಹೇಳಿ.
ಹಾ ಹಾ ಹಾ
ಅವಾಗ ಬ್ರಾಹ್ಮಣ ಹೇಳಿದ್ರು, ನಿಂದು ಸ್ನಾನ ಪೂಜಾ ಪಾಠ ಆಗಿದೆ, ನಂದು ಏನೂ ಆಗಿಲ್ಲ, ಅನ್ನಕ್ಕೆ ಆಗಿಲ್ಲ ಅಂತ, ನಾನು ಇಲ್ಲೇ ಭೀಮಾನದಿ ಹೋಗಿ ಸ್ನಾನ ಮಾಡಿಕೊಂಡು ಬರುತ್ತೇನೆ, ನಿನ್ನ ಮನೆಗೆ ಹೋಗು ಅಂತ ಹೇಳ್ಬಿಟ್ರು.
ಹಾ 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 ಹಾ.
ಅದೇ ಪ್ರಕಾರ ಅವರು ಭೀಮಭಟ್ರ ಮನೆಗೆ ಬಂದರು. ಮನೆಗೆ ಬಂದ ತಂದೆ ತಾಯಿ ಭಯಂಕರ ಖುಷಿ ಆಯಿತು, ಮಗ ಬಂದದ್ದು ಈ ಸ್ಥಳ ಎದ್ದೆ ಹೋಯ್ತು ಅಂತ ಇನ್ನೆಲ್ಲ ಊಟದ ವ್ಯವಸ್ಥೆ ಮಾಡ್ಬೇಕಂತಂದಾಗ ಅವಾಗ ಅವ್ರಿಗೆ ನೆನಪಾಯ್ತು, ನೀವು ಒಬ್ಬ ಬ್ರಾಹ್ಮಣನ ಕರೆತವರು ಕಳಿಸಿದ್ದೀರಲ್ಲ, ಆ ಬ್ರಾಹ್ಮಣ ಬಂದ ನಂತರ ಊಟ ಮಾಡ್ತೀರಿ ಅಂದರು.
ಹಾ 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 ಹಾ. ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ ಅದು, ಬಲಭೀಮೇಶ್ವರ ದೇವರು ಹೋಗಿರೋದು ಗೊತ್ತೇ ಇಲ್ಲ.
ಇವ್ರಿಗೆ ಗೊತ್ತಿಲ್ಲ. ಅವಾಗ Hanumant ಭಟ್ರು ಅವಾಗ Hanumant ಭಟ್ರಂದ್ರು, ನೀನು ಕಾಶಿಲಿ ಇದ್ದಿದ್ದೇ ನಮಗೆ ಗೊತ್ತಿಲ್ಲ, ನಾವು ಮನುಷ್ಯರು ಕೊಟ್ಟಿದ್ದ ಕಳಿಸಷ್ಟು ಯೋಗ್ಯತೆಯೂ ನಂಬಲಿಲ್ಲ.
ಇಲ್ಲ, ನಿಜ. ಹಾ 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 ಹಾ.
ಅಷ್ಟು ಯೋಗ್ಯತೆ ನಮ್ಮಲ್ಲಿ ಕೊಟ್ಟು ಕಳಿಸೋ ನಮ್ಮ ಯೋಗ್ಯತೆ ನನಗಿಲ್ಲ, ನಮಗಿಲ್ಲ. ಹೇಗೆ ಬಂದಿದ್ದು ನಿನಗೆ ಗೊತ್ತಾ, ಅವ್ರು ಕರ್ಕೊಂಡ್ ಬಂದ್ರೆ ಗೊತ್ತಾ.
ಹ್ಮ್ ಹ್ಮ್ ಹ್ಮ್.
ಅವಾಗ ಇವರು ಸ್ವಲ್ಪ ಜ್ಞಾನ ದೃಷ್ಟಿ ನೋಡಿದರು.
ಜ್ಞಾನದೃಷ್ಟಿ ಅಧ್ಯಾತ್ಮ ಸಾಧಕರು ಇದ್ದರು ಭೀಮಭಟ್ರು.
ಹಾಂ ಹಾಂ ಹಾಂ
ಅಲ್ಲಿ ಕಾಶಿಯಲ್ಲಿ ವೇದಾಂಗ ವೇದ ಪಾರಾಯಣ, ಅಧ್ಯಾತ್ಮ ಚಿಂತನ, ಅಧ್ಯಾತ್ಮ ಸಂಘ, ಆ ಸಾಧನಾ ಬಲದಿಂದ ಅವರು ಅಂತರ್ದೃಷ್ಟಿ ನೋಡಿದರು.
ಹ್ಮ್ ಹಾಂ ಹಾಂ
ನನಗೆ ಕರ್ಕೊಂಬಂದವ್ರು ಯಾರು?
ಹಾಂ
ಆವಾಗ ಅವ್ರಿಗೆ ಗೊತ್ತಾಯಿತು ಬಲಭೀಮದೇವರು ನನಗೆ ಕರ್ಕೊಂಬಂದಾರ.
ಹಾಂ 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 ಹಾಂ.
ಅದೇ ಸಾಯಂಕಾಲ ಬಲಭೀಮ ದೇವರು ಎದುರು ಕುಳಿತುಕೊಂಡು, ನೀನು ಬರ್ತೀನಿ ಅಂದಿದ್ದಿ, ನಾ ಊಟ ಮಾಡಿಲ್ಲ, ನೀ ಬರ್ತಾನೆ ಊಟ ಮಾಡ ಅಂತ
ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಡ್ಬಿಟ್ರು.
ಕೂತ್ಬಿಟ್ರು.
ಹಾಂ
ಅವಾಗ ಬಲಭೀಮ ದೇವರು ಹೇಳಿದ್ರು, ಇದು ಸೃಷ್ಟಿ ಬರ್ತದ, ನಾನು ಊರಲ್ಲಿ ಎಲ್ಲಿ ಪ್ರವೇಶ ಇಲ್ಲ, ಇದು ಬಿಟ್ಟು ಮತ್ತೆ ಏನು ಬೇಡದ್ರು ಕೊಡ್ತೀನಿ ನಾನು, ಇದೊಂದು ಬೇಡ ಅಂತ ಬಲಭೀಮ ಹೇಳ್ಕತ್ತರು.
ಹಾಂ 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 ಹಾಂ
ಇಲ್ಲ, ನೀನು ನಮ್ಮ ಮನೆಗೆ ಒಂದು ಊಟ ಮಾಡ್ತೀನಿ ವಾಕ ಮಾಡಿದ್ಯಲ್ಲ, ಸ್ನಾನ ಮಾಡಿ ಬರ್ತೀನಪ್ಪ, ನಿಮ್ಮ ಮುಂದೆ ಹೋಗಿ ಹೇಳಿ
ಹಾಂ ಹಾಂ. ಹೌದು, ಆಜ್ಞೆ ಕೊಟ್ಟಿದ್ದು, ನನಗೆ ಮಾತು ಕೊಟ್ಟಿದ್ದು ನೀನು.
ಮಾತು ಕೊಟ್ಟಿವಿ.
ಹೌದು.
ಅದರ ಪ್ರಕಾರ ನೀವು ಬರೀ ನನ್ನ ದೇಹ ಇಲ್ಲೇ ಅರ್ಪಣೆ ಆಗಲ್ಲ, ನಿಮ್ಮಲ್ಲೇ ಅರ್ಪಣೆ ಆಗಲ್ಲ, ನನಗೆ ದೇಹ ಆಸೆ ಇಲ್ಲ ಅಂತ.
ಹಾಂ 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 ಹಾಂ.
ಅವಾಗ ಭಕ್ತ ಭಗವಂತ ಭಕ್ತಿಗೆ ಸೋಲ್ಬೇಕಾಯ್ತು. ಯಾವ ಸೃಷ್ಟಿ ನೇಮ, ಭಕ್ತಿಗಿಂತ ಭಗವಂತಿಗಿಂತ ಭಕ್ತಿ ಯಾಕೆ ದೊಡ್ಡ ಒಂದು ಅದೇ ಸರಿಯಾಗಂದ್ರು.
ನಿಜ ನಿಜ ನಿಜ. ಹೌದು ಹೌದು ಹೌದು. ಹಾಂ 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 ಹಾಂ.
ಭಕ್ತನ ಆಸೆ ಈಡೇರಿಸಬೇಕು, ಅದು ಭಗವಂತನ ಕರ್ತವ್ಯ.
ಹೌದು, ಭಕ್ತಿಗಿಂತ ದೊಡ್ಡ ಯೋಗನೇ ಇಲ್ಲ ಯಾವುದು, ಭಕ್ತಿ ಮಾರ್ಗನೇ ದೊಡ್ಡದು.
ಸತ್ಯ. ಹಾಂ, ಅದೇ ಅನನ್ಯಾಶಿಂತ್ಯಂತೋ ಮಾಂ ಯೋಜನಾ ಪರಿಸ್ಥಿತೇಶಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ಅಂತ ಕೃಷ್ಣ ಭಗವದ್ಗೀತೆ ಹೇಳ್ದ.
ಹಾಂ
ನಾನು ನನ್ನನ್ನೇ ಬಯಸುವ ಭಕ್ತರ ನಿತ್ಯ ಯೋಗಕ್ಷೇಮ ನಾನು ನೋಡ್ಕೊತೀನಿ.
ಹಾಂ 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 ಹಾಂ.
ಅವ್ರದ್ದು ಏನು ಕಂಬಿದ್ದದ್ದು ನಾ ಕೊಡ್ತೀನಿ ಅವ್ರಿಗೆ.
ಕೊಡಿಸ್. ಹಾಂ ಹಾಂ
ಭಗವಂತ ಹೇಳಿದ್ದದ. ಮತ್ತು ಈಗ ನನಗೆ ನೀವು ಬರೀಬೇಕಂತಂದು ಕಡೆಗೆ ಬರೀ ಒಪ್ಪಿದ್ರು. ಚೌತಿಗೆ ಬರ್ತೀನಪ್ಪ, ನಿಮ್ಮ ಮನ್ಯಾಗ ಒಂದು ಇರ್ತೀನಿ, ಪಂಚಮಿ ನಾ ನನಗೆ ಕಳಿಸ್ಕೊಡ್ಬೇಕು ಸಂಜೆಗೆ.
ಹಾಂ ಹಾಂ ಹಾಂ
ಯಾಕೆ ಆಯ್ತು, ಒಂದಿನ ಬಂದಿದ್ದರೆ ಸಾಕಂದ್ರು.
ಹಾಂ
ಅಂದ್ರೆ ಮತ್ತೆ ಇವರು ಒಂದು ಬೇಡಿಕೆ ಇಟ್ಟರು ಭೀಮಭಟ್ರು.
ಹಾಂ ಹಾಂ.
ಪರಿಸ್ಥಿತಿ ಅವನ ಪರಿಸ್ಥಿತಿ ಸ್ವಲ್ಪ ಸಾಧಾರಣ ಪರಿಸ್ಥಿತಿ ಇತ್ತು.
ಹೌದು.
ಅವಾಗ ನೋಡ್, ಭಗವಂತ ನೀ ಬರ್ತೀನಿ ಅಂತಂದ್ರೆ ನಿನಗೆ ಮಾಡಿ ಹಾಕತ್ತ ನನ್ನ ಬಲ್ಲಿಲ್ಲ,
ಹ್ಞೂ. ಓ, ಅದು ಬೇರೆ ಅದು. ಹೌದು, ನಿಜ.
ನನ್ನ ಬಲ್ಲಿ ಏನದ ಉಪಸ್ಥಿತ ಅದ ಅದನ್ನೇ ಪ್ರಸಾದ ಮಾಡಿ ಹೋಗ್ಬೇಕು.
ಹಾಂ, ನಿಜ. ಹ್ಞೂ.
ನೀ ಅಂತ ನಾನು ಮಾಡೋದಂಗಿಲ್ಲ,
ಹಾಂ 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 ಹಾಂ. ಹೌದು.
ನೀ ಏನು ಅಪೇಕ್ಷೆ ಮಾಡಿದ್ದು ನಾನು ಮಾಡೋಕ್ಕಾಗಂಗಿಲ್ಲ, ನಾನು ಬಡವಿನಿ, ನನ್ನ ಬಳಿ ಏನು ಉಪಸ್ಥಿತದ ಅಲ್ಲಿ ಅವತ್ತೇನು ಮಾಡಿರ್ತೀನಿ ಅದನ್ನೇ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಭಗವಂತ ಯಾಕೆ ಒಪ್ಪಿದರು.
ಹಾಂ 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 ಹಾಂ
ಚೌತಿಗೆ ಕರ್ಕೊಂಬಂದರು. ಅವತ್ತು ಜೋಳದ ಕಿಚಡಿನೇ ಮಾಡಿದರು.
ಹಾಂ
ಮರುದಿನ ಪುಂಡಿ ಪಲ್ಯ ಭಕ್ತಿ ಮಾಡಿ ಕೊಡಿಸ್ಕೊಟ್ರು. ಅಗ್ದಿ ಸರಳ ಸಿದ್ಧಾಂತ ಹೇಳ್ಬಿಟ್ರು ಅವರು.
ಹಾಂ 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 ಹಾಂ. ಅಂದ್ರೆ ಅವಾಗ ಮನುಷ್ಯ ರೂಪದಲ್ಲೇ ಬಂದ್ರು ಅವರು.
ಅವಾಗ ಅವ್ರು ಹೇಳಿದ್ರು, ನಾನು ನೀನು ಇರುವ ತನಕ ಮನುಷ್ಯ ಬಂದು ನಿನಗೊಬ್ಬನಿಗೆ ಕಾಣಿಸ್ತೀನಿ, ಮಂದಿ ಕಾಣಿಸಂಗಿಲ್ಲ.
ಹಾಂ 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 ಹಾಂ.
ಅದು ಅವ್ರ ಕಂಡೀಷನ್. ನೀನು ಇರುವ ತನಕ ನಿನಗೊಬ್ಬನಿಗೆ ನಾವು ಪ್ರತ್ಯಕ್ಷ ಕಾಣಿಸ್ತೀನಿ.
ಹೌದು.
ಒಂದು ಕಲಿಕಾಲದ ನಾವು ಪಾರ್ಕಿ ರೂಪದಿಂದ ಪಾರ್ಕಿಯ ಬಂದು ಕೂತು ಮೂರ್ತಿ ಬಂದು ಬಂದು ನಾವು ಇದ್ದು ಹೋಗ್ತೀನಿ.
ಹ್ಞೂ.
ಹಾ ಹಾ ಹಾ
ಇವತ್ತಿನ ರೀತಿಗಾದರೂ ಚೌತಿ ದಿನ ಇಲ್ಲಿ ಬಂದ ಗುಡಿಯಾಗ ಹೋದ್ರೆ ಕಾಲಿದಂಗೆ ಗುಡಿಯಾಗ ಕಾಲಿದಂಗೆ ಯಾರು ಭ್ರಮ ಅಂತ ಗುಡಿಯಾಗಿ ಯಾರ ಮನೆಗೆ ಹೋದಂಗೆ ಆಗ್ತದೆ.
ಕಾಲಿನ ಹಾ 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 ಯಾರು ಇರ್ಲಿ.
ಯಾರ ಮನೆಗೆ ಹೋದಂಗೆ ಭ್ರಮ ಒಂದು ರೀತಿ ವಿಧ ಬರ್ತಲ್ಲ ಹಂಗೆ ಆ ಟೈಪ್ ಇವತ್ತಿನ ರೀತಿ ಎಲ್ಲ ಹೇಳ್ತಾರೆ.
ಹಾ ಹಾ ಹಾ
ಹನುಮಪ್ಪರಿ ಬಂದು ಕೂತಾರೆ ಗುಡಿಯಾಗ ಕಾಲಿಂದ ನಮಗೆ ಬಂದ.
ಹಾ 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 ಹೌದೌದೌದು, Hanumant ಇಲ್ಲೇ ಬಂದು ಕುಂತಾನಲ್ಲಿ.
ದೇವರೇ ಇಲ್ಲಿ ಬಂದಾಗ
ಇದು ಆಷಾಢ ಬಲಭೀಮಸೇರಿಗೆ ಕರೆಯಲು ಹೋದಾಗ ನಾನು ಊರಲ್ಲಿ ಪ್ರವೇಶ ಇಲ್ಲ, ನನ್ನ ಊರೊಳಗೆ ಇರ್ತದೆ ಪ್ರವೇಶ ಅದು. ಅದನ್ನು ಬಿಟ್ಟು ನೀವು ಬೇಕಾದಂಥ ಬೇಡು ಕೊಡ್ತೇವಂತ ಬಲಭೀಮಸೇವರು ಭೀಮ್ ಭಟ್ರಿಗೆ ದೃಷ್ಟಾಂತ ಸಾಕ್ಷಾತ್ ಹೇಳಿದರು.
ಹೌದು.
ಅವಾಗ ಭೀಮ್ ಭಟ್ರು ಹೇಳಿದರು, ನೀನು ನಮ್ಮ ಮನೆಗೆ ಬರ್ತೀನಿ ಅಂದಿ ಒಂದನೇ ವಿಚಾರ, ನಮ್ಮ ಮನೆಗೆ ಬಂದು ಊಟ ಮಾಡ್ತೀನಿ, ಊಟ ನಾನು ನಿಮ್ಮ ಮನೆಗೆ ಹೋಗಿ ನಾನು ಸ್ನಾನ ಮಾಡಿ ಬರ್ತೀನಿ ಅಂದಿದ್ದು ಒಂದನೇ ವಿಚಾರ.
ಹ್ಮ್ ಹೌದು. ಹ್ಮ್ ಹ್ಮ್
ಎರಡನೇ ವಿಚಾರ ಅಂತಂದ್ರೆ ನನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನ ದುರುದ್ದೇಶ ಇಲ್ಲ, ಸ್ವಾರ್ಥ ಇಲ್ಲ.
ಹಾ
ನಿನ್ನ ಊರು ನೀ ನಮ್ಮ ಎಲ್ಲ Nelogi ಬಂದಿದ್ರೆ Nelogi ಎಲ್ಲ ಗ್ರಾಮಸ್ಥರು ಎಲ್ಲ ಪ್ರತಿಯೊಬ್ಬರ ಮನೆಯಾಗ ನೀ ದೃಷ್ಟಿ ಬೀಳ್ತದೆ, ಎಲ್ಲರೂ ಉದ್ಧಾರ ಆಗ್ತಾರೆ.
ಹೌದೌದೌದೌದು.
ಅದೊಂದೇ ಉದ್ದೇಶ ಅದ. ನಾವು ಒಬ್ಬರೇ ಉದ್ಧಾರ ಆಗ್ಬೇಕಾಗಿಲ್ಲ, Nelogi ಗ್ರಾಮದ ಸಕಲರು ಎಲ್ಲರೂ ಉದ್ಧಾರ ಆಗ್ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರ ಮನೆ ಮೇಲೆ ನಿನ್ನ ದೃಷ್ಟಿ ಬೀಳ್ತದ.
ಹಾ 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 ಹ್ಮ್ ಹ್ಮ್ ಹೌದು. ಹಾ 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 ಹಾ
ಆ ಒಂದು ಉದ್ದೇಶದಿಂದ ನಾನು ಬಾ ಕರೀಲಿಕ್ಕೆ ನಿನಗೆ ಅಂತ ವಿನಂತಿ ಪೂರ್ವಕ ಬೇಡಿಕೊಂಡಾಗ balabheemeshwar ಯಾಕೆ ಚೌತಿಗೆ ಬರ್ತೀನಪ್ಪ ಅಂತ ವಾಗ್ದಾನ ಮಾಡಿ.
ಹಾ ಹಾ
ಚರಿತ್ರೆ ಅದು ಒಂದಿನ ಒಂದು ಬೆಂಗಳೂರಲ್ಲಿ ಅವರು ಆರ್ಟಿಕಲ್ ಹಾಕಿದರು, ಒಂದು ಸುಮಾರು 10 ವರ್ಷ ಕೆಳಗೆ ಆರ್ಟಿಕಲ್ ಹಾಕಿದರು, ದೇವರಿಲ್ಲದ ಗುಡಿ ಅಂತ ಹಾಕಿದರು.
ಹಾ ಹ್ಮ್ ಹಾ
ದೇವರಿಲ್ಲದ ಗುಡಿ, ದೇವರಿಲ್ಲದ ಗುಡಿ ಅಂತ ದೇವರು ಅವರು ಇಲ್ಲಿ ಗುಡ್ಡಕ್ಕೆ ತೋರಿಸಿ ಹಾಕಿದರು.
ಹಾ ಹಾ
ನಮ್ಗೆ ಗೊತ್ತೇ ಹಿಂದೆ ಗೊತ್ತೇ.
ಹಾ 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 ಹಾ
ಗುಲ್ಬರ್ಗ ಜಿಲ್ಲಾದಾಗ ಜೇವರ್ಗಿ ತಾಲೂಕು Nelogi ಗ್ರಾಮದಾಗ ಆಷಾಢ ಚೌತಿನ balabheemeshwar ಭಕ್ತಿ ಮನ್ಯಾಗ ಇರ್ತಾನೆ, ಅದು ಗುಡಿಯಾಗ ಇರಂಗಿಲ್ಲ.
ಹಾ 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 ಶ್ರೀರಾಮ್ ಶ್ರೀರಾಮ್ ಶ್ರೀರಾಮ್. ಹ್ಮ್ ಹೌದು.
ಅವತ್ತು ಭಕ್ತರ ಮನ್ಯಾಗ ಇರ್ತಾನಮ್ಮ, ಗುಡಿಯಾಗ ಇರಂಗಿಲ್ಲ.
ಹಾ ಹಾ
ದೇವರಿಲ್ಲದ ಗುಡಿ ಅಂತ ಅವತ್ತಿನ 24 ಗಂಟೆ ಅವ್ರ ಮನ್ಯಾಗ ಇರ್ತಾನ, ಭಕ್ತರ ಮನ್ಯಾಗ ಇರ್ತಾನೆ ಅವರ. ಈ ಅದು ಪೇಪರ್ ಆರ್ಟಿಕಲ್ ನೋಡಿದ್ದೆ ನಾನು.
ಹಾ
ಅದೇ ಆ ಪ್ರಕಾರ ವೇದಾಂತ ಸೇವೆ ಮಾಡ್ಕೊ ಬಂದರು. ಮಾಡ್ಕೊ ಬಂದ ಮುಂದೆ ಅವ್ರಿಗೆ ಮಗ ಹುಟ್ಟದ, ಲೋಕನಾಥ್ ಭಟ್ ಅಂತೇಳಿ.
ಹಾ
ಮಗನಿಗೆಲ್ಲ ವರಾಸಿಬಿಟ್ರು. ಮನೆ ಬಾಗು ಹಿರಿತಂದೆಲ್ಲ ಕಾರ್ಯಕ್ರಮ ಮಾಡಿಸ್ಕೊಂಡು ಹೋಗೋದೆಲ್ಲ ಮಾಡಿಸ್ಕೊಂಡ್ಮೇಲೆ ಮಾಡಿದ್ಮೇಲೆ ವೇದಾನಂದ ಸ್ವಾಮಿಗಳಂತೆ ಆಶ್ರಮ ತೊಗೊಂಡ್ರು.
ಹಾ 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 ಯಾರು?
ಇಲ್ಲಿ
ಭೀಮ್ ಭಟ್ರೆ
ಭೀಮ್ ಭಟ್ರೆ. ಭೀಮ್ ಭಟ್ರೆ.
ಭೀಮ್ ಭಟ್ರೆ
ಅವರೇ ವೇದಾನಂದ ಸ್ವಾಮಿ.
ಹಾ
ಆಶ್ರಮ ತಗೊಂಡು ಇಲ್ಲಿ ನರಸಪ್ಪಯ್ಯ ಅಂತೇಳಿ ಮಾಯನಾಳ ಅಂತೇಳಿ ಹಿಂದಕ್ಕೆ ದೊಡ್ಡ ಪ್ರಸಿದ್ಧ ಸ್ಥಳ ಅದು ಮಾಯನಾಳ.
ಹ್ಮ್ ಹ್ಮ್
ಅಲ್ಲಿ ಒಬ್ಬ ಯೋಗಿಗಳಿದ್ದರು ನರಸಪ್ಪಯ್ಯವರು ಅಂತೇಳಿ.
ಹಾ
ಅವ್ರ ಹತ್ತಿರ ಉಪದೇಶ ತಗೊಂಡು ವೇದಾನಂದ ಮಹಾಸ್ವಾಮಿಗಳು ಅಂತ ಆದರು
ಹಾ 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 ಹಾ
ಭೀಮ್ ಭಟ್ರೆ ವೇದಾನಂದ ಸ್ವಾಮಿ.
ಅವರೇನು.
ಹಾ ಹಾ
ಅದನ್ನು ಕೆಲವೊಂದು 1515 ಶಾಲೆ ವರ್ಷಕ್ಕೆ ಆಷಾಢ ಬಹು ದಶಮಿ ಇಲ್ಲಿ ಮನೇಲಿಂದ ನಾಮಸ್ಯ ಮಾಡ್ಕೊತ ಗುಡಿಗೆ ಹೋಗಿ ಗುಡಿಗೆ ಮಂಗಾರತಿ ಮಾಡಿ ಅಲ್ಲಿ ಮದುವೆ ಬಂದು ಮದುವೆ ಎಲ್ಲ ಗುಹಾ ಕಟ್ಟಿಟ್ಬಿಟ್ಟಿದ್ರು ಅವರು.
ಹಾ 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 ಹಾ
ಕೆಳಗೆ ಕೂತು ಅಯ್ಯ ಅಂತ ಹೇಳ್ಬಿಟ್ರು.
ಇಲ್ಲಿ ಭೀಮಾ ನದಿ ತಂದೆ.
ಅಂದ್ರೆ ಜೀವಂತ ಸಮಾಧಿ, ಜೀವಂತ ಸಮಾಧಿ ತಗೊಂಡ್ಬಿಟ್ರು.
ಜೀವನ ಸಮಾಧಿ ತಗೊಂಡ್ರು. ಎಲ್ಲ ಹೇಳಿ ಕೇಳಿ ಆಶೀರ್ವಾದ ಮಾಡಿ ಎಲ್ಲ ಮಾಡಿ ಇನ್ನು ನಾ ಹೋಗ್ತೀನಿ
ಹಾ ಹಾ ಹಾ
ಮತ್ತು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಹೇಳಿ ಅದೇ ಪ್ರಕಾರ 430 ವರ್ಷದ ಆಷಾಢ ಚೌತಿ ಪಂಚಮಿ ವೇದಾಂತ ಸ್ವಾಮಿ ಆರಾಧನೆ ಸರಿ ಚೆನ್ನಾಗಿ ನಡೀತಾ ಇದೆ.
ಸ್ವಾಮೀಜಿಗಳೇ, ಇವಾಗ ಸದ್ಗುರು ವೇದಾನಂದ ಮಹಾಸ್ವಾಮಿಗಳು ಅಂತ ಹೇಳಿದ್ರಿ. ಇವರು ಬಹಳ ಹಳಬರು. ನೀವು ಹೇಳ್ದಂಗೆ 1515 ಏನೋ ಹೇಳಿದ್ರಿ ಅವ್ರ ಇಶ್ವಿ ಅಂತೇಳಿ. ಅವ್ರು ಅವಾಗ ಜೀವಂತ ಸಮಾಧಿ ಆದ್ರು. ಅದಕ್ಕಿಂತ ಮುಂಚೆನೆ ಅವ್ರು ಬದುಕಿದ್ರು. ಅಂದ್ರೆ ಸುಮಾರು 500 ವರ್ಷದ ಹಿಂದಿನ ಮಾತಿದು. ಈ 500 ವರ್ಷದ ಹಿಂದಿನ ಕಡೆ ಅವಾಗ ನಮ್ಗೆ ಯಾವುದೇ ತರ ಸಲಕರಣೆಗಳಿಲ್ಲ, ಭಾವಚಿತ್ರ ಅದು ಇದು ಫೋಟೋ ಆ ಥರದ್ದು ಯಾವುದೂ ಇರಲಿಲ್ಲ.
ಹೌದು,
ಆದ್ರೆ ನಿಮಗೆ ಯಾವ ತರ ಸಿಕ್ತಿದ್ದು ಭಾವಚಿತ್ರ ಅನ್ನೋದೇ ನನಗೊಂದು ಕುತೂಹಲಕಾರಿ ಅಂತ ವಿಷಯ ಆಗ್ಬಿಟ್ಟದ. ಇದು ಸ್ವಲ್ಪ ನಮ್ಗೆ ತಿಳಿಸ್ಕೊಡ್ತೀರಾ?
ಇದು ನೋಡಿ, ಇಲ್ಲಿ ನಮ್ಮ ನೆಲೋಗಿಯಲ್ಲಿ ನಮ್ಮ ಬಳಗ, ನಮ್ಮ ಹಳೆಯ ರಾಘವೇಂದ್ರ ಭೀಮಸೇನರಾವ್ ಕುಲಕರ್ಣಿ Nelogi ಅವರು ಆರ್ಟ್ ಟೀಚರ್, ಆರ್ಟ್ ಪಾಸಾಗಿದ್ದರು.
ಹಾ ಹಾ Nelogi
ನೌಕರಿನ ಹತ್ತಿದ್ದಿಲ್ಲ ಅವ್ರಿಗೆ.
ಹಾ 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 ಹಾ
ಅದ್ರ ಸಲ ನಮ್ಮ ಮನೆ ಮೇಲೆ ಯಾವಾಗ ಶ್ರದ್ಧಾ ಭಕ್ತಿ ನಮ್ಮ ಮಾಮರಿಗೂ ಗುಲ್ಬರ್ಟ್ ಜೋಶಿಯವರು, ವೇದಮೂರ್ತಿ ಗುಲ್ಬರ್ಟ್ ಜೋಶಿಯವರಲ್ಲಿ ಬಂದು ಗುರುಗಳ ನಮ್ಮ ನೌಕರಿ ಯಾವಾಗ ಆಗ್ತದೆ ಅಂತ ಕೇಳಿದ್ರು.
ಭಕ್ತಿ. ಹಾ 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 ಹಾ
ಅವಾಗ ಅವರು ಗುಲ್ಬರ್ಟ್ ಜೋಶಿ ಹೇಳಿದರು,
ಹ್ಮ್
ಒಂದು ಸಪ್ತಾಹ ವೇದಾಂತ ಸ್ವಾಮಿ ಬಳಿ ಅನುಷ್ಠಾನ ಮಾಡಪ್ಪ, ನಿನ್ನ ಕೆಲಸ ಆಗ್ತದೆ ಅಂತ ಇವರು ಅನುಗ್ರಹ ಮಾಡಿದರು.
ಹಾ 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 ಹಾ
ಅದ್ರ ಪ್ರಕಾರ ಅಲ್ಲಿ ಪಾರಾಯಣ ಸಪ್ತಾಹ ಚಾಲು ಮಾಡಿದರು.
ಹಾ
5ನೇ ದಿನದಲ್ಲಿ ಅವರಿಗೆ ಸ್ವಪ್ನ ದೃಷ್ಟಾಂತ ಆಯ್ತು ಅವ್ರಿಗೆ, ರಾಘವೇಂದ್ರ ಕುಲಕರ್ಣಿ, ನಾನು ಹೀಗಿದ್ದೀನಿ, ಈಗ ನನ್ನ ಫೋಟೋ ಅರ್ಜೆಂಟ್ ನಿಂತಿಗೆ ಅಂತ ಆದೇಶ ಆಯ್ತು ಅವ್ರಿಗೆ.
ಹಾ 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 ಯಾರು ಆದೇಶ ಮಾಡಿದ್ರು?
ವೇದಾಂತ ಸ್ವಾಮಿಗಳು ರಾಘವೇಂದ್ರಗೆ ಅವ್ರಿಗೆ ಅವ್ರ ಕನಸೇ ಬಂದು ನನ್ನ ರೂಪ ಹಿಂಗದ, ನೀವು ಫೋಟೋ ತೆಗಿ ಅಂತ ಹೇಳಿದ್ರು.
ಹಾ, ಅವ್ರ ಕನ್ಸಲ್ಲಿ ಹೋಗ್ಬಿಟ್ರು ಅವ್ರಿಗೆ. ಹಾ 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 ಹಾ
ಅವಾಗ ಆಯಿಲ್ ಪೇಂಟ್ ಏನು ನೋಡಿಲ್ಲ ಅವರು, ಹಾಗೆ ಇದ್ದು ವಾಟರ್ ಕಲರ್ ಮೇಲೆ ಅವ್ರಿಗೇನು ದೃಷ್ಟಾಂತ ಆಗಿತ್ತು ಆ ಟೈಪ್ ಒಂದು ಫೋಟೋ ಇಳಿಸಿಬಿಟ್ರು ರಾಘವೇಂದ್ರ ಕುಲಕರ್ಣಿ Nelogi ಅವರು.
ಹಾ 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 ಹಾ
ಇಳಿಸಿ ಕೊಟ್ಟರು. ಒಂದು ವಾರನಾಗೆ ಅವ್ರಿಗೆ ನೌಕರಿ ಆಯಿತು. ಈ ಪ್ರತಿ ವರ್ಷವೂ Hanuman ಇಳಿಸೋದು, ಮತ್ತು ಡೆಕೋರೇಷನ್ ಮಾಡೋದು, ಅವ್ರ ಮಕ್ಕಳು ಅವರು ಎಲ್ಲ ಕುಟುಂಬ ಸಮೇತ ಸುಧೀಂದ್ರ ಕುಲಕರ್ಣಿ ಅಂತಿದ್ದಾರೆ, ಶಶಿಕಾಂತ್, ಒಟ್ಟು ಎಲ್ಲರೂ ಒಂದು ಸೇವಾ ಇಲ್ಲಿ ಆಷಾಢ ಸೇವಾ ಸಲ್ಲಿಸ್ತಾರೆ.
ಹ್ಮ್ ಹ್ಮ್. ಇದು ಎಷ್ಟು ವರ್ಷ ಆಯ್ತು ಇದು ಆಗಿ ಹೆಂಗಂದ್ರೆ? ಇದು ಎಷ್ಟು ಸುಮಾರು ಎಷ್ಟು ವರ್ಷ?
ಇದು ಸುಮಾರು 72.
72. ಇವಾಗ ವೇದಾಂತ ಸ್ವಾಮಿಗಳು ಆಷಾಢ ಉತ್ಸವನ ಪ್ರಾರಂಭ ಮಾಡ್ಕೊಂಡು ಬಂದ್ರು. ಇವಾಗ ಸದ್ಯಕ್ಕೆ ಯಾರು ಪ್ರಚಲಿತ ಇದ್ದಾರೆ? ಇವಾಗ ಯಾರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನ?
ಈ ಅದೇ ವೇದಾನಂದ ಸ್ವಾಮಿ ಸಂಸ್ಥಾನ
ಹ್ಮ್
ಅದ ಶ್ರೀ ಉಮೇಶ್ ಗುಂಬಟ್ ಜೋಶಿಯವರು ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮ, ಆಷಾಢೋತ್ಸವದು, ವೇದಾಂತ ಸ್ವಾಮಿ ಆರಾಧನಾ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಉಮೇಶ್ ಗುಂಬಟ್ ಜೋಶಿಯವರು ಮಾಡ್ಕೊತ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಅನಂತರ ಈ ದೇವಸ್ಥಾನದಲ್ಲಿ ಜಾತ್ರೆ ಉತ್ಸವಗಳು ಯಾವಾಗ ಯಾವಾಗ ಯಾವ್ಯಾವ ತರ ಮಾಡ್ತಾ ಇದ್ದೀರಾ ಈಗ ಮತ್ತೆ?
ಇದು ನೋಡಿ, ಫಸ್ಟ್ ರಾಮನವಮಿಯಿಂದ ಪ್ರಾರಂಭವಾಗಿ
ಹಾಂ
ಚೈತ್ರ ಬಹುಳ ಪ್ರತಿಪದ ಸುಮಾರು 8 ದಿನ ಉತ್ಸವ ಜರುಗ್ತದೆ. ನವಮಿಯಿಂದ ಹುಣ್ಣಿಮೆ ಪ್ರತಿಪದ ತನಕ ಧಾರ್ಮಿಕ ಕಾರ್ಯಕ್ರಮಗಳು ಆಗ್ತಿರ್ತಾವೆ. ಅದು ವಿಶೇಷವಾಗಿ ಚೈತ್ರ ಶುದ್ಧ ಪೂರ್ಣಿಮಾ ಹುಣ್ಣಿಮೆ ಮುಂಜಾನೆ 6 ಗಂಟೆಗೆ ಜನರ ಕಾರ್ಯಕ್ರಮ, ತೊಟ್ಟಲು ಸೇವಾ ಕಾರ್ಯಕ್ರಮ.
ಹಾಂ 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 ಹಾಂ
ತದನಂತರ ಸಾಯಂಕಾಲ 6 ಗಂಟೆಗೆ ಭವ್ಯ ರಥೋತ್ಸವ.
ಭವ್ಯ ರಥೋತ್ಸವ.
ರಥೋತ್ಸವ.
ಹಾಂ ಹಾಂ ರಥ ಇದೆ ದೇವಸ್ಥಾನ.
ಇರುತ್ತೆ, ಇದೆ. ಭವ್ಯ ರಥೋತ್ಸವ ಆಗ್ತಿರ್ತದೆ. ಮರುದಿನ ಗೊಬ್ಬರ ಕೋಲ ಮತ್ತು ಭೀಮಾ ನದಿ ಪಾಲ್ಕಿ ಹೋಗಿ ಅಲ್ಲಿ ಅಭಿವೃದ್ಧಿ ಸ್ಥಾನ ಅಂತ ಮಾಡಿಕೊಂಡು ಅಲ್ಲಿ ಟೆಂಕಿಂಗ್ ಹೊಡ್ಕೊಂಡು ಬಂದು ಮತ್ತು ಗುಡಿ ಮಂದಿರ ಗುಡಿ ಪ್ರವೇಶ ಆಯ್ತಪ್ಪ ಅಂತಂದ್ರೆ ಅವು ಆಶಾ ಅದು ದಾವಣಗೆರೆ ಉತ್ಸವ ಸಂಪನ್ನ. ಒಂದೇ ಕಾರಣ. ಎರಡನೇದಪ್ಪ ಅಂದ್ರೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಏಕಾಶಿ ರುದ್ರಾಭಿಷೇಕ ಜರುಗ್ತದೆ.
ಒಂದು ತಿಂಗಳ ಪರ್ಯಂತ.
ಒಂದು ತಿಂಗಳು.
ಹಾಂ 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 ಹಾಂ
ಮತ್ತು ಕಾರ್ತಿಕದಲ್ಲಿ Hanumant ಮಾರ್ಗಶಿರ ಶುದ್ಧ ತ್ರಯೋದಶಿ ಹನುಮದ್ ವ್ರತ.
Hanumant
ಹಾಂ ಹಾಂ ಹಾಂ
ಕಾರ್ತಿಕ ಶುದ್ಧ ತ್ರಯೋದಶಿಲಿಂದ ಶ್ರೀ ಹನುಮದ್ವ್ರತ ಅಂತ ಪ್ರಾರಂಭ ಆಗ್ತಾರೆ.
ಹಾಂ
ಅವಾಗ ಎಲ್ಲ ಇಲ್ಲಿ ಪೂಜಾ ಅದು ಆಗಿ ಸಂಜೆ ಮುಂದೆ ಪಲ್ಲಕ್ಕಿ ಉತ್ಸವ, ಭಜನೆ ಎಲ್ಲ ಇರ್ತಾರೆ. ಮರುದಿವಸ ಕಾರ್ತಿಕ ದೀಪೋತ್ಸವ ಅಂತ ಮಾಡ್ತಾರೆ.
ಹಾಂ ಹಾಂ
ಅವತ್ತೆಲ್ಲ ಗುಡಿ ಒಳಗೆಲ್ಲ ದೀಪ ಹಚ್ಚಿ ಮಾಡಿ ಅವತ್ನು ಭಜನೆ ಎಲ್ಲ ಪೂಜಾ ಎಲ್ಲ ಮುಗೀತಾರೆ. ಅದಾದ್ಮೇಲೆ ಆಷಾಢ ಉತ್ಸವ. ಆಷಾಢ ಉತ್ಸವ ಹಿಂಗ ಅದೇ ಪಂಚಮಿ ಚೌತಿಗೆ ಮನೆ ಕರ್ಕೊಂಡು ಬಂದು ಪಂಚಮಿಗೆ ಮತ್ತೆ ವಾಪಸ್ ಗುಡಿ ಕರ್ಕೊಂಡು ಹೋಗ್ತಾರೆ.
ಗುರುಕರ್
ಎಲ್ಲ ಇದು ವಾದ್ಯಗಳೊಂದಿಗೆ ಎಲ್ಲ ಭಜನೆ ಎಲ್ಲ ಮಾಡ್ಕೋತ ಮನೆಗೆ ಕಳಿಸ್ಕೊಡ್ದು.
ಅಲ್ಲಿ ಚೌತಿ ದೇವಸ್ಥಾನದಿಂದ ಕರ್ಕೊಂಡ್ ಬರ್ತೀರಲ್ಲ, ಅದು ಯಾವಾಗ ಯಾವ ಸಮಯದಲ್ಲಿ ಕರ್ಕೊಂಡ್ ಬರ್ತೀರ ಅಲ್ಲಿಂದ?
ಹಾ,
ಏನು?
ಈಗ
2 ಗಂಟೆ
ಮಧ್ಯಾಹ್ನ 2 ಗಂಟೆಲಿಂತ ಇಲ್ಲಿ ನಾವು ಅವರಿಗೆ ಆಹ್ವಾನ ನೀಡಿ ಪಲ್ಲಕ್ಕಿ ಮುಖಾಂತರ ಊರೊಳಗ ಎಲ್ಲ ಪಲ್ಲಕ್ಕಿ ಮೆರವಣಿಗೆ ಮಾಡ್ಕೊಂಡು ಇಲ್ಲಿ ಮನೆಗೆ ಬಂದು ಇಲ್ಲಿ ಮಾಡಿದಾಗ ಕೂಡಿಸಿ ಅವತ್ತು ರಾತ್ರಿ ಎಲ್ಲ ಭಜನೆ ಸಂಗೀತ ಕಾರ್ಯಕ್ರಮ ಎಲ್ಲ ಮಾಡಿ ಮರುದಿನ ಮುಂಜಾನೆ ಮತ್ತ ಮಧ್ಯಾಹ್ನ 2-3 ಗಂಟೆಗೆ ಮತ್ತ ರಥೋತ್ಸವ ಪಲ್ಲಕ್ಕಿ ಉತ್ಸವದ ಜೊತೆ ಗುಡಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ.
ಹಾಂ ಹಾಂ
ಹಾ,
ಇಲ್ಲಿ ಹೋದ್ಮೇಲೆ ಪೂಜೆ ಆಗ್ತದೆ.
ಹೋದ್ಮೇಲೆ ರಾತ್ರಿ ಪೂಜೆ ಆಗ್ತದೆ.
ಓಕೆ.
ಹಾ, ಅವತ್ತು ಅಲ್ಲಿ ಗುಡಿಗೆ ಹೋದ್ಮೇಲೆ
ಹಾಂ ಹಾಂ
ಅದೊಂದು ವಿಶೇಷ.
ರಾತ್ರಿ ಪೂಜೆ ಆಗ್ತದೆ. ಹಾ, ಶಿವರಾತ್ರಿ ದಿನ ಬೆಳತನ ಜಾಗರಣೆ ಇರ್ತದ, ಭಜನೆ ಯಾವ ಪೂಜಾ ಎಲ್ಲ ಪೂರಾ ಬೆಳತನ ಜಾಗರಣೆ ನಡೆದಿರ್ತಾರೆ ನಮ್ಮಲ್ಲಿ. ರುದ್ರಾಭಿಷೇಕ ಹನುಮಪ್ಪ ಮಾಡ್ತೇವೆ.
ಹಾಂ ಹಾಂ
ಹಾ, ಇವೆಲ್ಲ ನಡೆದಿರ್ತಾವ ನಮ್ಮಲ್ಲಿ. ಹಾ,
ಪ್ರತಿ ಕ್ಷಣ ಪಾಲ್ಕಿ
ಪ್ರತಿ ಶನಿವಾರ ಪಲ್ಲಕ್ಕಿ ಉತ್ಸವ ಭಜನೆ ಇರ್ತದೆ ನಮ್ಮಲ್ಲಿ.
ಪ್ರತಿ ಶನಿವಾರ ಯಾವಾಗಲೂ ನಿಂತ್ ಅಂದ್ರೆ ಇಲ್ಲ, ಕಟ್ಟಿಲ್ಲ.
ಹಾ, ಪ್ರತಿ ಶನಿವಾರ. ಇಲ್ಲ ಇಲ್ಲ, ಸಾಯಂಕಾಲ 7ರಿಂದ 8:30 9ರ ತನಕ ಪಲ್ಲಕ್ಕಿ ಸೇವಾ ಭಜನೆ ಜೊತೆ ಪ್ರತಿ ಶನಿವಾರ ಇರ್ತದೆ ಅದು.
ಹಾಂ ಹಾಂ ಅಂದ್ರೆ ಪಲ್ಲಕ್ಕಿ ಉತ್ಸವ ಅಂತಂದ್ರೆ ಏನು ಹೊರಗಡೆ ಏನು ಹೋಗಿ ಬರ್ತೀರಿ ಏನು
ಯಾವ ಇಲ್ಲ, ಅಲ್ಲೇ ಒಳಗೆ ಗರ್ಭಗುಡಿಯಲ್ಲೇ 5 ಪ್ರದಕ್ಷಿಣೆ ಹಾಕ್ತಾರೆ.
ಒಳಗಡೆ ಸುತ್ತಾಕ್ತೀರಿ?
ಹಾ ಹಾ ಹಾ, ಇಲ್ಲ ಇಲ್ಲ, ಪ್ರತಿ ಶನಿವಾರ ಮಾಡ್ತಾರೆ, ಒಂದು ಶನಿವಾರನು ತಪ್ಪಂಗಿಲ್ಲ.
ನಾವು ಇದು ಎಲ್ಲಿ ಕೇಳಿಲ್ಲ, ಇದು ಇದು ಒಂದೇ ಸತಿ ತಪ್ಪಂಗಿಲ್ಲ. ಅದು ತಲತಲಾಂತರದಿಂದ ಹಂಗೆ ಬಂದಿದೆ.
ಹಾ ಹಾ, ಹಂಗೆ. ಹಾ ಹಾ,
ಹಾಂ ಹಾಂ ಸ್ವಾಮೀಜಿಗಳೇ, ಇವಾಗ ಆಷಾಢ ಉತ್ಸವನ ನೆರವೇರಿಸಿದ್ರು ಯಾರು?
ಇದು
ವೇದಾಂತ ಸ್ವಾಮಿಗಳು ನೆರವೇರಿಸ್ಕೊಂಡು ಬಂದ್ರು.
ಹ್ಞೂ ಹ್ಞೂ
ಸುಮಾರು 500 ವರ್ಷದ ಹಿಂದಿನ ಮಾತಿದು, ಹೌದಾ? ಅದಾದ್ಮೇಲೆ ಏನಾದ್ರೂ ಇದು ಸರ್ಕಾರ ಅಥವಾ ಯಾವ್ದಾದ್ರು ಕಡೆಯಿಂದ, ಏನಾದ್ರು ಕಡೆಯಿಂದ, ಯಾರ ಕಡೆಯಿಂದನಾದ್ರೂ ಇದಕ್ಕೆ ಸಹಾಯ ಆ ಥರದ್ದು ಏನಾದ್ರು ಬಂದಿದೆನಾ? ಏನಾದ್ರು ಪ್ರೂಫು ದಾಖಲಾತಿ ಏನಾದ್ರು ಇದೆನಾ ಇದಕ್ಕೆ?
ಇದೆ ಇದೆ.
ಇದೆ.
ಸುಮಾರು 17ನೇ ಶತಮಾನ, 17ನೇ ಇಸ್ವಿಯಲ್ಲಿ ಶಿವಪುರ ದೊರೆಗಳು ರಾಜ ಮದನ ಗೋಪಾಲ್ ನಾಯಕ್, ಬಹದ್ದೂರ್ ರಾಜ ಮದನ ನಾಯಕ್ ಅಂತೇಳಿ ಅವರು ಪ್ರತಿ ವರ್ಷ ಆಷಾಢ ಉತ್ಸವಕ್ಕೆ 25 ರೂಪಾಯಿ ಕಾಣಿಕೆ ಕೊಟ್ಟು ನಿಮ್ಮ ಆಶೀರ್ವಾದ ನಮ್ಮ ಸಂಸ್ಥಾ ಮೇಲೆ ಸದಾ ಇರಲಿ ಅಂತೇಳಿ ಒಂದು ದಾಖಲಾತಿ ಲೆಟ್ರ್ ಅವರು ತಮ್ಮದೊಂದು ಮೋಹರ್ ಹಾಕಿ ಲೆಟ್ರ್ ಕೊಟ್ಟಿದ್ದಾರೆ ಅವರು ಸರ್ಪುದವರು.
ಹಾ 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 ಅಂದ್ರೆ ಇನ್ನೂ ಇದೆ ಅದು.
ಆ ಲೆಟ್ರ್ ಇನ್ನೂ ಇದೆ,
ಇವಾಗಲೂ 25 25 ರೂಪಾಯಿ ಕೊಡ್ತಾನೆ ಇದ್ದಾರೆ ಕಾಣಿಕೆ.
ಈಗ ಬಂದಾಗಿದೆ, ಅದು ಬಂದಾಯಿತು.
ಹಾ ಹಾ
ತದನಂತರ ಹೈದರಾಬಾದ್ ನಿಜಾಮ್ ಗೌರ್ಮೆಂಟ್ ಅವು ವರ್ಷ ಆಷಾಢ ಉತ್ಸವಕ್ಕೆ ಅಂತ ತಿಳ್ಕೊಂಡು, ಆಷಾಢ ಪಂಚಮಿ ಉತ್ಸವಕ್ಕೆ ಅಂತ ತಿಳ್ಕೊಂಡು 36 ರೂಪಾಯಿ ಅವ್ರು ಕೊಟ್ಕೊಂಡು ಬಂದಾರೆ.
ಹಾ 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 ಹ್ಮ್ ಹಾ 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 ಅದನ್ನು ದಾಖಲಾತಿ ಇದೆ.
ಹೈದರಾಬಾದ್ ನಿಜಾಮ್ ಗೌರ್ಮೆಂಟ್ ಕೊಟ್ಟಾರ. ಆ ದಾಖಲಾತಿ ಅದು ದಾಖಲಾತಿದ್ದಾರೆ.
ಹಾ ಹಾ ಹಾ
ಇನ್ನೊಂದು ಮಹತ್ವದ ವಿಶೇಷ ಬೆಳವಣಿಗೆ ನಮ್ಮ ಕ್ಷೇತ್ರ ಮಹಿಮೆ ಅಂದ್ರೆ ಆಷಾಢ ಚೌತಿ ನಾವು 2 ಗಂಟೆಗೆ ಬಲಭೀಮಸೇನ ಕರ್ಕೊಂಬಂದು ಕೂಡಿಸ್ತೀವಿ.
ಹಾ ಹಾ
ಮರುದಿನ ಇಲ್ಲಿ 2 ಗಂಟೆ ನಮ್ಮ ಮನೆ ಪಾಲ್ಕಿ ಬಿಟ್ಟು ಸಾಯಂಕಾಲ 6:30 ಗುಡಿಗೆ ಹೋಗ್ತದೆ.
ಹಾ
ಆ ಟೈಮಲ್ಲಿ ಪಂಚಮಿ ದಿನ ಅಲ್ಲಿ ಪೂಜೆ ಇರಂಗಿಲ್ಲ, ಹನುಮಪ್ಪನ ಪೂಜೆ ಇಲ್ಲ ಅವತ್ತು,
ಪೂಜೆ ಮಾಡಿರಲ್ರಿ ಮುಂಜಾನೆ,
ಮುಂಜಾನೆ ಪೂಜೆ ಮಾಡಲ್ಲ,
ಏನಿಲ್ಲ. ಹನುಮಪ್ಪ ಇಲ್ಲಿ ಬಂದು ಕೂತಿರ್ತಾರೆ ಅಂತ ತಿಳ್ಕೊಂಡು
ಇಲ್ಲಿ ಕೂತಿರ್ತಾನೆ. ಹಾ ಹಾ ಹಾ
ಅಲ್ಲಿ ಪೂಜೆ ಮಾಡಿರಂಗಿಲ್ಲ.
ಪೂಜೆ ಇಲ್ಲ.
ಹಾ ಹಾ ಹಾ
Hanuman ಬಲಭೀಮೇಶ್ವರ ಅಲ್ಲಿ ಜಾಗ ಕೂತ್ಮೇಲೆ ಮಂಗಾರತಿ ಗಿಂಗಾರತಿ ಎಲ್ಲ ಆದ್ಮೇಲೆ ಅಲಂಕಾರ ವಿಸರ್ಜನೆ ಮಾಡಿದ್ಮೇಲೆ ಅವಾಗ ಪೂಜಾ ನೈವೇದ್ಯ.
ರಾತ್ರಿ ಪೂಜೆ ಮಾಡಿ ನೈವೇದ್ಯ
ಇದು ವೈಶಿಷ್ಟ್ಯ ಇದು.
ವೈಶಿಷ್ಟ್ಯ ನಿಜ.
ಹಾಂ, ಕ್ಷೇತ್ರ ವೈಶಿಷ್ಟ್ಯ ಇದು.
ಭಕ್ತರ ಮನೇಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ.
ಹಾಂ, ಭಕ್ತ ಕೂತಿರ್ತಾರೆ ಅಂಥೇಳಿ ಇಲ್ಲಿ ಮುಂಜಾನೆ ಪಂಚಮಿ ಅಲ್ಲಿ ಇದ್ದು ಪೂಜೆ, ಅಲ್ಲಿ ಚೌತಿ ಪೂಜೆ ಮಾಡಿರ್ತಾರೆ, ಅದಕ್ಕೆ ಅಲಂಕಾರ ಮಾಡಿಬಿಡ್ತಾರೆ.
ಹಾ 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 ಹಾ
ಅಲಂಕಾರ ಮಾಡಿ ಪಂಚಮಿ ಭವ್ಯ ಮೆರವಣಿಗೆ ಸಂಗತ ಎಲ್ಲ ಪಾಲ್ಕಿ ಮೆರವಣಿಗೆ ಸಂಗತ ಎಲ್ಲ ಹೋಗಿ ಹನುಮಂತರ ಜಾಗ ಕೂಡಿಸಿ ಮಹಾಮಂಗಳಾರತಿ ಆಗಿ ಎಲ್ಲ ಆದ ತಕ್ಷಣ ಅವಾಗ ಅಲಂಕಾರ ಇಳಿಸಿ ಎಲ್ಲ ಹನುಮಂತರ ಪೂಜಾ ಅವ ನೈವೇದ್ಯ.
ನೈವೇದ್ಯ ಆದ್ಮೇಲೆ.
ಇದು ಕ್ಷೇತ್ರ ವೈಶಿಷ್ಟ್ಯ ಅದು.
ಹ್ಮ್ ಹ್ಮ್
ಹನುಮ ಬಲಭೀಮಸೇನ ಇಲ್ಲಿ ಮನ್ಯಾಗ ಬಂದು ಕೂತಿರ್ತಾರೆ ಅಂತ ತಿಳ್ಕೊಂಡು ಅಲ್ಲಿ ಆ ಒಂದು ಪೂಜೆ ಇಲ್ಲ. ಇದು ಅವತ್ತೊಂದು ಅದೇ ಹೇಳ್ತಾರೆ ದೇವರಿಲ್ಲದ ಗುಡಿ ಅಂತ ಅದರ ಸಲುವಾಗಿ.
ಅವತ್ತೊಂದ್ ದಿವಸ ಇರಲ್ಲ.
ಅಂದ್ರೆ ಇಲ್ಲೇ ಇರ್ತಾರೆ ಎಲ್ಲ ಮಂದಿ ಕಾಯಿ ಟಂಗ್ ಹೊಡೆದು ಇಲ್ಲೇ ಮಾಡ್ತಾರೆ, ಎದ್ದಿನ ನಮಸ್ಕಾರಕ್ಕೂ ಇಲ್ಲೇ ಹಾಕ್ತಾರೆ ತಮ್ಮ ತಮ್ಮನಿಂದ ಪಂಚಮಿ ದಿನ ಎಲ್ಲ ಕಾರ್ಯಕ್ರಮ ಇಲ್ಲೇ ಆಗ್ತದೆ.
ಹಾ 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 ಹಾ
ಹೋಮ ಆಗ್ತದೆ, ಹೋಮ ಆಗ್ತದೆ, ಸಂಗೀತ ಕಾರ್ಯಕ್ರಮ ಆಗ್ತದೆ, ಎಲ್ಲ 36 ಗಂಟೆ ಎಲ್ಲರೂ ಇಲ್ಲೇ ಸಮ್ಮಿಳಿತಿರ್ತಾರೆ ಕಾರ್ಯಕ್ರಮ.
ಹ್ಮ್ ಹ್ಮ್.